ರಿಷಿಕಾ ಅಡಿಗೆ ಅವರು ನೇರ ಸಂಪರ್ಕದಲ್ಲಿ ಸಿಗ್ತಾ ಇದ್ದಾರೆ. ಮೇಡಮ್, ಕಂಗ್ರಾಚುಲೇಷನ್ಸ್. ಸಂಭ್ರಮಾಚರಣೆ ಯಾವ ರೀತಿಯಾಗಿದೆ, ಎಷ್ಟು ಖುಷಿ ಇದೆ ನಿಮಗೆ?
Thank you.
ರಾಜ್ಯಕ್ಕೆ ಹತ್ತನೇ ರ್ಯಾಂಕ್ ಪಡೆದಿ ಪಡೆದಿದ್ದೀರಿ.
ತುಂಬ ಖುಷಿ ಆಗ್ತಿದೆ ಆ್ಯಕ್ಚುಲಿ ಬಂದಿದ್ದಕ್ಕೆ. ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ದಾರೆ ಈ ಇದು ಮಾರ್ಕ್ಸ್ ಬಂದಿದ್ದಕ್ಕೆ.
ಸೆಲೆಬ್ರೇಷನ್ ಯಾವ ರೀತಿಯಾಗಿದೆ ಮನೆಯಲ್ಲಿ? ತಂದೆ ತಾಯಿ ಏನು ಹೇಳ್ತಿದ್ದಾರೆ?
ಅವರು ಕೂಡ ತುಂಬ ಖುಷಿ ಪಟ್ಟಿದ್ದಾರೆ, ಅವರು ಕೂಡ ಹೆಮ್ಮೆ ಪಟ್ಟಿದ್ದಾರೆ ಮಾರ್ಕ್ಸ್ ತೊಗೊಂಡ್ಬಂದಿದ್ದೀವಿ ಅಂತ. ಸೊ ಎಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಕೂಡ ಖುಷಿಯಾಗಿದ್ದಾರೆ.
ನೀವು ಆರಂಭದಲ್ಲಿ ಅಂದ್ಕೊಂಡಿದ್ರ ಈ ಈ ರೀತಿಯ ಹತ್ತನೇ ರ್ಯಾಂಕ್ ಪಡಿತೀನಿ ಇಡೀ ರಾಜ್ಯಕ್ಕೆ ಅಂತೇಳಿ?
ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನ್ ಇತ್ತು ಬರುತ್ತೆ ಅಂತ, ಎಕ್ಸ್ಪೆಕ್ಟೇಷನ್ ಪ್ರಕಾರನೇ ಮಾರ್ಕ್ಸ್ ಬಂದಿದೆ, ಅದಕ್ಕೆ ಖುಷಿ ಇದೆ.
ಹ್ಞೂ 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 ನಿಮ್ಮ ಈ ರಿಸಲ್ಟ್ಗೆ ತಯಾರಿ ಯಾವ ರೀತಿಯಾಗಿತ್ತು?
ನಾನು ಪ್ರತಿ ದಿವಸ ಪ ಕಾಲೇಜಿಗೆ ತಪ್ಪದೇ ಹೋಗ್ತಾ ಇದ್ದೆ. ಟೀಚರ್ಸ್ ಏನು ಪಾಠ ಮಾಡ್ತಿದ್ರು ಅದನ್ನ ಚೆನ್ನಾಗಿ ಕೇಳಿಸ್ಕೊತಿದ್ದೆ.
ಹ್ಞೂ
ಹಾಗೂ ಅವರು ಹೇಳ್ಕೊಟ್ಟಿದ್ದನ್ನ ಅವ್ರ ಕಾನ್ಸೆಪ್ಟ್ಸ್ನ ನಾನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಾನು ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೆ. ಅದಕ್ಕೆ ನಾ ಇದರಿಂದ ಸಾಧ್ಯ ಆಗಿದ್ದು ಇಷ್ಟು ಮಾರ್ಕ್ಸ್ ಬಂದಿದ್ದಕ್ಕೆ. ಹಾಗೆ ಎಲ್ಲ ಟೀಚರ್ಸು ಕೂಡ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲ ಟೆಸ್ಟ್ಗಳಲ್ಲಿ ಅಥವಾ ಏನೇ ಡೌಟ್ಸ್ ಇದ್ರೂ ನನಗೆ ತುಂಬ ಸಹಾಯ ಮಾಡ್ತಿದ್ರು. ಅದರಿಂದನೂ ಸಾಧ್ಯ ಆಯಿತು.
ಅಂದರೆ ಈಗ ರಿಸಲ್ಟ್ ಏನು ಬಂದಿದೆಯಲ್ಲ ಹತ್ತನೇ ರ್ಯಾಂಕು, ಬಟ್ ನಿಮ್ಮ ಪ್ರಿಪರೇಟರಿ ಮಾಡುವಂಥ ಸಂದರ್ಭದಲ್ಲಿ ಅದೇ ರೀತಿಯಾಗಿ ಔಟ್ ಆಫ್ ಔಟ್ ತಗೊಳ್ತಿದ್ರೆ ಹೇಗೆ?
ಹೌದು, ತಗೊತಾ ಇದ್ದೆ ಆ್ಯಕ್ಚುಲಿ.
ಅಂದರೆ ನೀವು ಮಧ್ಯದಲ್ಲಿ ನಡೆಯುವಂಥ ಪರೀಕ್ಷೆಯಲ್ಲಿ ಹೇಗೆ ರಿಸಲ್ಟ್ ಬರುತ್ತೆ ಅದ್ರ ತಕ್ಕಂತೆ ಇಲ್ಲಿ ರಿಸಲ್ಟ್ ಬರ್ತಾರೆ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದು, ಕನ್ಸಿಸ್ಟೆಂಟ್ ಆಗಿತ್ತು ನನ್ನ ಮಾರ್ಕ್ಸು.
ಹ್ಞೂ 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 ಮುಂದೆ ಮುಂದೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಿ?
ಮುಂದೆ ಅದೇ ಡಿಗ್ರಿ ಮಾಡಿ ಮುಂದೆ ನೋಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಹಾಗೆ ಸಮಾಜ ಸೇವೆಗೂ ಕೂಡ ಪ್ರಯತ್ನ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ನಿಮ್ಮ ತಂದೆ ತಾಯಿ ಏನು ಹೇಳ್ತಿದ್ದಾರೆ ಮುಂದೆ? ಏನು ಈಗ ಪಿ ಯು ಸಿ ಆದ ನಂತರ ಡಿಗ್ರಿ ಯಾವ ಥರ, ಅಂದರೆ ಸೈನ್ಸನಾ ಅಥವಾ ಬೇರೆ ಬೇರೆ ಕಲಾ ವಿಭಾಗದಲ್ಲಿನ ಅಥವಾ ವಾಣಿಜ್ಯ ಕಡೆ ಏನಾದ್ರೂ ಆ ಥರ ಏನಾದರೂ ಇದೆಯಾ?
ಅವರು ನಾನು ಇಲ್ಲ, ಕಲಾ ವಿಭಾಗದಲ್ಲೇ ನಾನು ಮುಂದೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅವರು ಕೂಡ ನಾನು ಏನು ನಿರ್ಧಾರ ತೊಗೊತೀನೋ ಅದಕ್ಕೆ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ.
ಈ ನಿರ್ಧಾರ ನಿಮ್ಮ ತಂದೆ ತಾಯಿಯವ್ರದ್ದು ಇರುತ್ತಾ, ನಿಮ್ಮದೇ ಇರುತ್ತಾ? ಮುಂದೆ ಈಗ ಒಂದು ಒಳ್ಳೆ ಮಾತನ್ನು ಹೇಳಿದ್ರಿ ಕಲಾ ವಿಭಾಗದಲ್ಲಿ ಹೋಗಬೇಕು ಅಂದರೆ, ಯಾಕಂದರೆ ಕಲಾ ವಿಭಾಗದಲ್ಲಿ ಉತ್ತಮ ರ್ಯಾಂಕ್ ಪಡೆದಿರೋದ್ರಿಂದ ಅದು ನಿಮ್ಗೆ ಈಸಿ ಆಗುತ್ತೆ. ಕೆಲವೊಬ್ಬರು ಪೋಷಕರು ಏನು ಹೇಳ್ತಾರೆ, ಒಂದು ರಿಸಲ್ಟ್ ಚೆನ್ನಾಗಿತ್ತು ಅಂದರೆ ಸೈನ್ಸಿಗೆ ಕಳಿಸ್ಬಿಡ್ತಾರೆ, ಅಲ್ಲಿ ವಿದ್ಯಾರ್ಥಿಗಳಿಗೆ ಹೊಡೆತ ಬೀಳ್ತಾ, ಆ ವಿದ್ಯಾರ್ಥಿಗಳಿಗೆ ಇಂಟ್ರೆಸ್ಟೇ ಇರೋದಿಲ್ಲ, ಆದರೂ ಕೂಡ ಸೈನ್ಸ್ ಮಾಡ್ತಾರೆ ಅಂತ ಹೇಳಿ. ಬಟ್ ಇಲ್ಲಿ ಪೋಷಕರ ಆಯ್ಕೆ ಇರುತ್ತಾ, ನಿಮ್ಮದು ಆಯ್ಕೆ ಇರುತ್ತಾ ಅಂತೇಳಿ?
ಇಲ್ಲಿ ನನ್ನ ಆಯ್ಕೆನೇ ಇದೆ. ಇಲ್ಲಿ ನನ್ನ ಪೋಷಕರು ನನಗೆ ಬಹಳ ಸಪೋರ್ಟ್ ಮಾಡ್ತಿದ್ದಾರೆ, ಟೀಚರ್ಸು ಕೂಡ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದು ನನ್ನ ಆಯ್ಕೆ ಇದೆ.
ಸಮಾಜ ಸೇವಕರಾಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಯಾವ ಯಾವ ರೀತಿಯಾಗಿ ಸಮಾಜದಲ್ಲಿ ತೊಡಗಿಸ್ಕೊಳ್ಬೇಕು ಅಂದ್ಕೊಂಡಿದ್ದೀರಿ?
ಇನ್ನೂ ನಾನು ಅದ್ರ ಬಗ್ಗೆ ಇದು ಯೋಚನೆ ಕರೆಕ್ಟಾಗಿ ಮಾಡಿಲ್ಲ. ಆದರೆ ಅದು ಮಾಡಬೇಕು ಅನ್ನೋ ಒಂದು ಗೋಲ್ ಇಟ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಮೊದಲು ನನ್ನ ವಿದ್ಯಾಭ್ಯಾಸನ ಮುಗಿಸ್ಕೊಂಬಿಟ್ಟು ಆಮೇಲೆ ಅದ್ರ ಬಗ್ಗೆ ತೊಡಗಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ.
Yes, thank you Rishika ಅವರೇ, ನಿಮ್ಮ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ. Thank you very much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.